ಸ್ನೇಹಿತರೆ, ಎಷ್ಟೇ ಪಡಿಪಾಟಲು ಪಟ್ಟರೂ ಅವಕಾಶಗಳು ದೊರೆಯದೆ ಅದಾ ಶರ್ಮಾ ನರಳುತ್ತಿದ್ದಾರೆಂಬುದು ಬಲ್ಲವರ ಅಭಿಪ್ರಾಯ. ಅದಕ್ಕಾಗಿಯೇ ಅದಾ ಶರ್ಮಾ ಮಾಡುತ್ತಿರುವ ಕಸರತ್ತು ಒಂದೆರಡಲ್ಲ. ಇದಕ್ಕೆ ಇನ್ನೊಂದು ಉದಾಹರಣೆ ಎಂಬಂತೆ ಅದಾ ಶರ್ಮಾ ಸದ್ಯಕ್ಕೆ ತಲೆ ಬೋಳಿಸಿಕೊಂಡು ಸುದ್ದಿಯಾಗುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೌದು, ಸದಾಕಾಲ ಒಂದಿಲ್ಲೊಂದು ಫೋಟೋ ಹಂಚಿಕೊಳ್ಳುವ ಮೂಲಕ ಕಣ್ಮನ ಸೆಳೆಯುವ ಅದಾ ಶರ್ಮಾ ಏಕಾಏಕಿ ತಮ್ಮ ತಲೆಯನ್ನ ಬೋಳಿಸಿಕೊಂಡಿದ್ದಾರೆ. ಸಹಜವಾಗಿ ಇವರನ್ನ ಇಷ್ಟಪಡುವ ಒಂದು ವರ್ಗ ಅದಾ ಅವರ ಈ ಅವತಾರ ಕಂಡು ಬೆಚ್ಚಿ ಬಿದ್ದಿದೆ. ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಗಿದೆಯಾ ಅನ್ನುವ ಪ್ರಶ್ನೆಯು ಕೇಳಿ ಬರ್ತಾ ಇದೆ. ಈ ಪ್ರಶ್ನೆಗಳಿಗೆಲ್ಲ ಸ್ಪಷ್ಟವಾದ ಉತ್ತರ ನೀಡದ ಅದಾ ಶರ್ಮಾ ತಮ್ಮ ಇನ್ನೆರಡು ಫೋಟೋಗಳನ್ನ ಈ ಫೋಟೋ ಜೊತೆ ಹಂಚಿಕೊಂಡಿದ್ದಾರೆ. ಕಟ್ಟಿದ ಕೂದಲು, ಸಡಿಲ ಕೂದಲು, ಕೂದಲು ಇಲ್ಲದೆ ಇರುವ ಮೂರಲ್ಲಿ ನಿಮಗೆ ನಾನಾವ ಲುಕ್ನಲ್ಲಿ ಕಿಕ್ ಕೊಡುತ್ತೇನೆ ಎಂದು ಕೇಳಿದ್ದಾರೆ. ಅದಾ ಶರ್ಮಾ ಅವರ ಈ ವಿನಂತಿಯ ಮೇರೆಗೆ ಅನೇಕರು ತಮ್ಮ ಮತವನ್ನ ಚಲಾಯಿಸುತ್ತಿದ್ದಾರೆ. ಅದಾ ಅಂದ ಚಂದವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಕೂದಲು ಇದ್ರೂ ಇದ್ದಿದ್ರೂ ನಿಮಗೆ ನೀವೇ ಅಪ್ಸರೆ ಎನ್ನುವ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಉಳಿದಂತೆ ಚಿತ್ರರಂಗಕ್ಕೆ ಒಂದು ಒಂದೂವರೆ ದಶಕವಾದರೂ ಇವರ ಕೈಗೆ ಹಿಡಿದಿದ್ದು the Kerala story ಮಾತ್ರ. The Kerala story ಬೆನ್ನಲ್ಲೇ ತೆರೆಗೆ ಬಂದ ಬಸ್ತರ್ the Naxal story ಕೂಡ ಪವಾಡ ಮಾಡುತ್ತೆ ಎಂಬ ನಿರೀಕ್ಷೆ ಅದಾ ಶರ್ಮೆಗೆ ಇತ್ತಾದರೂ ಆ ನಿರೀಕ್ಷೆ ಹುಸಿಯಾಯಿತು. ಇವೆರಡು ಸಿನಿಮಾ ಹೊರತುಪಡಿಸಿದರೆ ಸನ್ಫ್ಲವರ್ ವೆಬ್ ಸರಣಿ ತಕ್ಕ ಮಟ್ಟಿಗೆ ಇವರಿಗೆ ಹೆಸರನ್ನ ತಂದುಕೊಡ್ತು. ಈ ಚಿತ್ರಗಳನ್ನ ಹೊರತುಪಡಿಸಿದರೆ ಹಿಂದಿಯಲ್ಲಿ ಅವರು ಅಭಿನಯಿಸಿದ ಚಿತ್ರಗಳೆಲ್ಲ ಬಂದಿದ್ದು ಹೋಗಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ. ಇನ್ನು ರಣವಿಕ್ರಮ ಚಿತ್ರದ ಮೂಲಕ ಕನ್ನಡದಲ್ಲಿ ಕೂಡ ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿಕೊಂಡಿದ್ದ ಅದಾ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡನ್ನ ಒಂದು ಸುತ್ತು ಹಾಕಿಕೊಂಡು ಹೋಗಿದ್ದಾರೆ. ಸದ್ಯಕ್ಕೆ the game of Girgit ಎಂಬ ಚಿತ್ರವೊಂದು ಅದಾ ಕೈಯಲ್ಲಿದೆ. ಈ ಚಿತ್ರವನ್ನು ಹೊರತುಪಡಿಸಿದರೆ ಬೇರೆ ಯಾವ ಚಿತ್ರವಾಗಲಿ ವೆಬ್ ಸರಣಿಯಾಗಲಿ ಅದಾ ಕೈಯಲ್ಲಿ ಇಲ್ಲ. ಹೀಗಾಗಿಯೇ ಪುರ್ಸೊತ್ತಾಗಿರುವಾಗ ಅದಾ ಶರ್ಮಾ ತಲೆ ಬೋಳಿಸಿಕೊಳ್ಳುವ ಮೂಲಕ ಬಾಲಿವುಡ್ ಗಮನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವ ಮಾತು ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಅದಾ ಶರ್ಮಾ ಅವರ ಈ ಸರ್ಕಸ್ ಬಗ್ಗೆ ಬಾಲಿವುಡ್ನಲ್ಲಿ ಚರ್ಚೆಯೂ ನಡೀತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.